ಮಾತು ಶುರು ಮಾಡೋಣ.
ಇಲ್ಲೇನೆ ಮಾಡ್ತೀನಿ.
ಹಾ ಹಾ ಹಾ
ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಹಾರರ್
ಮೈಕ್ ಸ್ವಲ್ಪ.
ಫಿಲಿಮ್ಸು ಒಂದು ಒಳ್ಳೆ ಟ್ರೆಂಡಲ್ಲಿ ಹೋಗ್ತಾ ಇದೆ, ಯಾವುದೇ ಲ್ಯಾಂಗ್ವೇಜಲ್ಲಾದರೂ. ಕನ್ನಡದಲ್ಲಿ ಇದನ್ನ ನೋಡಿದಾಗ ನಿಜವಾಗ್ಲೂ ಹೆದರ್ಕೋತಾರೆ ಎಲ್ಲರೂ. ಅಪಾಯವಿದೆ ಎಚ್ಚರಿಕೆ. ನಿರ್ಮಾಪಕರು ಭಾಳ ಧೈರ್ಯವಾಗಿ ಈ ಸಿನಿಮಾನ ಮಾಡಿದ್ದಾರೆ ಅನಿಸುತ್ತೆ. ಅದೇ ಹಾಗೆ ನಿರ್ದೇಶಕರಾದ ಅಭಿಜಿತ್ ಅವ್ರದ್ದು ಒಂದು ಹಾಡು ಕೂಡ ನೋಡಿದೆ, ಭಾಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಇಡೀ ತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
All the best.
Special request ಮೀಡಿಯಾದವ್ರ ಕಡೆಯಿಂದ, ನೀವು ಮಾತಾಡಲೇಬೇಕು.
ಅಪಾಯವಿದೆ ಎಚ್ಚರಿಕೆ, ಒಳ್ಳೇದಾಗಲಿ, ಎಲ್ಲ ಅಪಾಯಗಳನ್ನ ದಾಟ್ಕೊಂಡು ಮುಂದೆ ಹೋಗಲಿ.
ಓ super. Mokshendra sir,
All the best. ಏನು
ಒಂದ್ ಸಾಲ ಏನಾದ್ರೂ ಹೇಳಿ ಸರ್. ಅಂದ್ರೆ ಪ್ರತಿ ಸಿನಿಮಾನು ಪ್ರಮೋಷನ್ ಮಾಡುವಂತ ದೊಡ್ಡ ಜವಾಬ್ದಾರಿ ಮಾಧ್ಯಮದವ್ರ ಮೇಲೆ ಇರುತ್ತೆ, ಅವರೆಲ್ಲರನ್ನ ನೀವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ.
ಇಲ್ಲ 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 ಇಲ್ಲ, ಆಲ್ the best, ಒಳ್ಳೇದಾಗಲಿ. ಮಾತಾಡಿದ್ರೆ ಬೇಜಾನಿದೆ, ಅವೆಲ್ಲ ಮಾತಾಡೋಕ್ಕಾಗಲ್ಲ. ಸುಮಾರು ಮಾತಾಡಬೇಕು ಇದೆ, ಅದೆಲ್ಲ ಮಾತಾಡೋಕ್ಕಾಗಲ್ಲ ಇವಾಗ. ಪಿಕ್ಚರ್ಗೆ ಆಲ್ the best, ಒಳ್ಳೇದಾಗಲಿ.
Ready, 3, 2, 1.
ಅಪಾಯವಿದೆ ಎಚ್ಚರಿಕೆ trailer launch, all the best.
Super, thank you, thank you so much.
ಅಪಾಯವಿದೆ ಎಚ್ಚರಿಕೆ. ಪ್ರೊಡ್ಯೂಸರು ನನಗೆ ಇದರಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ಭಾಳ ಖುಷಿ. ನಿರ್ದೇಶಕರು ನನಗೆ ಇದರಲ್ಲಿ ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ, ಅವರಿಗೂ thank you. ಭಾಳ ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ, ನಮಸ್ಕಾರ.
Thank you.
ಆದರೆ ಅಭಿಜಿತ್ ಅವ್ರ ಹತ್ರ ಹೋದಾಗ ಗೊತ್ತಾಯಿತು, ಒಂದು ಸಣ್ಣ ಪಾತ್ರನೂ ಹೀರೋ ಲೆವೆಲ್ಗೆ ಮಾಡ್ತಾಯಿದ್ರು ಅವರು. ನಿಜಕ್ಕೂ ಭಾರಿ ಸಂತೋಷ ಆಯಿತು. ಯಾವುದೇ ಸಣ್ಣ ಪಾತ್ರ ಅಂತ ಅವರು ಚಿತ್ರರಂಗಕ್ಕೆ ಯಾರನ್ನೂ ತಗೊಳ್ಳೇ ಇಲ್ಲ, ಒಂದೊಂದು ಪಾತ್ರನೂ ಇಂಪಾರ್ಟೆಂಟೇ ಈ ಚಿತ್ರಕ್ಕೆ ಅಂತೇಳಿ. ಆಮೇಲೆ ನಮ್ಮನ್ನು ಕೇಳಿದ್ರು, ನೀವು ಏನು ಎತ್ತ ಏನಾದ್ರು? ಇಲ್ಲ ಸರ್, ನಾನು ಈ ಥರ ಅಮಿತಾಬ್ ಅವರಿಗೆಲ್ಲ ಕನ್ನಡದಲ್ಲಿ ಡಬ್ ಮಾಡ್ತಾಯಿದ್ದೀನಿ, ಯಾವುದೇ ಪ್ಯಾನ್ ಇಂಡಿಯಾ ಬರಲಿ, ಯಾವುದೇ ಆ್ಯಡ್ಸ್ ಬಂದರೂ ಅಮಿತಾಬ್ ಅವ್ರಿಗೆ ನಾವು ಮಾಡ್ದೆ. ಅವಾಗ ಭಾರಿ ಸಂತೋಷ ಪಟ್ಟರು. ಏ ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ನಮ್ಮ ಚಿತ್ರಕ್ಕೆ ನೀವು ಬೇಕೇ ಬೇಕು, ಯಾವ ಪಾತ್ರ ಅಂತ ಹೇಳಲ್ಲ, ನೀವು ಶೂಟಿಂಗ್ ದಿವಸನೇ ಬಂದುಬಿಟ್ಟಿದ್ರು, ಯಾವ ಪಾತ್ರ ಏನು ಅಂತಲೇ. ಅಲ್ಲಿ ಹೋದಾಗ ಗೊತ್ತಾಗಿದ್ದು, ತೀರ್ಥಹಳ್ಳಿ ಹೋದಾಗ ದಿಗ್ಭ್ರಾಂತನಾದ್ವಿ. ನಿಜಕ್ಕೂ ಅಂಥ ಒಳ್ಳೆಯ ನಿರ್ದೇಶಕ.
ಸಡನ್ ಇಂಪ್ಯಾಕ್ಟ್, ಆ ಥರ ಒಂದೊಂದು ಕಲ್ಪನೆಗಳು ಸಹ ಕ್ಷಣ ಕ್ಷಣಕ್ಕೂ ಅವರಲ್ಲಿ ಬರ್ತಾ ಇರೋದು ನೋಡಿ ಗಮನಿಸಿ, ಇದು ಫ್ಯೂಚರಲ್ಲಿ ತುಂಬ ಕರ್ನಾಟಕಕ್ಕೆ ಬೇಕಾಗುವಂಥ ಒಬ್ಬ ನಿರ್ದೇಶಕ ಆಗ್ತಾನೆ ಅಂತ ಅವತ್ತೇ ಅಂದ್ಕೊಂಡೆ. ಈ ಚಿತ್ರ ಎಲ್ಲ ಕಡೆ ಮಾತು ಮನೆ ಮಾತಾಗಿದೆ. ಮತ್ತು ಈ ಅಪಾಯದ ಎಚ್ಚರಿಕೆ ಭಾರಿ ಅತಿ ಯಶಸ್ಸು ಕಂಡು ಎಲ್ಲರ ಮನೆ ಮಾತಾಗಲಿ ಅಂತ ಹಾರೈಸ್ತಾ ತಮ್ಮೆಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
Thank you, thank you. ಯಾರಾದರೂ?
ಅಭಿಜಿತ್ ಸರು ನನಗೆ ಅವರು ಜೀ ಕನ್ನಡದಲ್ಲಿ ಒಂದು ಮಕ್ಕಳದ ರಿಯಾಲಿಟಿ ಶೋ ಮಾಡುವಾಗ ಪರಿಚಯ. Because ನಾನು ಭರತನಾಟ್ಯ ಕಲಾವಿದೆ, ಇನ್ಸ್ಟಿಟ್ಯೂಟಲ್ಲಿ ಡ್ಯಾನ್ಸ್ ಟೀಚರಾಗಿ ವರ್ಕ್ ಮಾಡ್ತೀನಿ. ಇದರಲ್ಲಿ ಒಂದು ಡಾಕ್ಟ್ರು ಪಾತ್ರ ಇದೆ, ಮಾಡ್ತೀರಾ ಅಂತ ನಂಗೆ ಹೇಳಿದಾಗ ಏನೂ ಇಲ್ಲ ಅಂದೆ ಒಪ್ಕೊಂಡೆ. Because ಅವರು ಈಸಿಯಾಗಿ ಯಾರಿಗೂ ಯಾವುದೇ ಪಾತ್ರನ ಕೊಡೋಕ್ಕೆ ಮುಂಚೆ ತುಂಬ ಯೋಚನೆ ಮಾಡಿ ಕೊಡ್ತಾರೆ. ಸೊ ನನ್ನನ್ನು ಅವರು ಕೇಳ್ತಿದ್ದಾರೆ ಅಂದಾಗ ನಾನು ಅದಕ್ಕೆ ಯೋಚನೆ ಮಾಡೋಕ್ಕೆ ಹೋಗಿಲ್ಲ, ಒಪ್ಕೊಂಡೆ. ಸೊ ಈ ಸಿನಿಮಾದಲ್ಲಿ ನನ್ನನ್ನು ನೆನಪಿಸ್ಕೊಂಡು ನನಗೊಂದು ಪಾತ್ರ ಕೊಟ್ಟಿದ್ದಕ್ಕೆ ತುಂಬ thank you sir. And ಎಲ್ಲರೂ ಕೇಳ್ತಿರ್, ಸ್ಟೇಟಸ್ ಹಾಕಿದಾಗ ಇರಲಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದಾಗ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ರಿಲೀಸ್ ಆಗುತ್ತೆ, ಇವನ್ ನಾನು ಕಾಯ್ತಾ ಇದ್ದೀನಿ ಯಾವಾಗ ದೊಡ್ಡ ಸ್ಕ್ರೀನಲ್ಲಿ ನಮ್ಮ ಸಿನಿಮಾವನ್ನು ನೋಡ್ತೀನಿ ಅಂತ. ಪ್ರತಿಯೊಬ್ಬರು ನೀವು ಈ ಮೂವಿಲಿ ಇದ್ದೀರಾ ಅಂತ ಕೇಳಿದಾಗ ನಾನು ಹೌದು, ಇದು ನಮ್ಮದೇ ಮೂವಿ ಅಂತಲೇ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ನಾನು ಅದರಲ್ಲಿ ಎಷ್ಟೇ ಒಂದು ನಿಮಿಷ ಅಥವಾ ಸೆಕೆಂಡ್ಸ್ಗಳು ಬಂದೋಗ್ಬೋದು, ಬಟ್ ಎಲ್ಲರ ಹತ್ರ ನಾನು ಹೆಮ್ಮೆಯಿಂದ ಇದು ನಮ್ಮ ಮೂವಿ ಅಂತ ಹೇಳ್ಕೊಳ್ತಿದ್ದೀನಿ. ಸೊ ಹಾಗೆ ಈಗ ಇಲ್ಲೂ ಅದನ್ನೇ ಹೇಳ್ತೀನಿ, ನಮ್ಮ ಮೂವಿಗೆ ಆಲ್ the best, ಅಪಾಯದ ಎಚ್ಚರಿಕೆ all the best. Thank you.
ಎಲ್ರಿಗೂ ತುಂಬಾ ಒಳ್ಳೇದಾಗ.
ಫಸ್ಟು ಅಭಿಜಿತ್ ಸರ್ಗೆ ನಾನು ತುಂಬ ಗ್ರೇಟ್ಫುಲ್ ಅಂತ ಹೇಳ್ತಾ, ಒಂದು ಅವರ ಟ್ಯಾಲೆಂಟ್ಗೆ ಆಲ್ the best ಹೇಳ್ತೀನಿ. ಮತ್ತೆ ಮತ್ತೆ ಒಳ್ಳೆ ಅವಕಾಶ ಸಿಗಲಿ. ಕೆಲವೊಂದು ಕೆಟ್ಟ ಅನುಭವಗಳು ಆಗಿದ್ದಾವೆ, ಅದನ್ನೆಲ್ಲ ಮರೆತು ಮುಂದೆ ಹೋಗಲಿ. All the best sir. ಎಲ್ಲರೂ ಟೀಮ್ ವರ್ಕ್ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಅವಕಾಶ ಸಿಗಲಿ ಇದರಿಂದ ಅಂತ ಬಯಸ್ತಾ ಆಲ್ the best ಹೇಳ್ತೀನಿ.
Thank you. Sunad ಅವರು.
ಮ್ಯೂಸಿಕ್ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಸೊ ಅಭಿಜಿತ್ ಅವರು ಹಾಗೆ ಪ್ರೊಡ್ಯೂಸರ್ ಸರ್ ನಂಗೊಂದು ಅವಕಾಶ ಕೊಟ್ಟರು. ಆಮೇಲೆ ಅದರೊಟ್ಟಿಗೆ ನನಗೆ ಸಿನಿಮಾಟೋಗ್ರಫಿ ಮಾಡೋದು ಈ ಸಿನಿಮಾಕ್ಕೆ ಸಿಕ್ಕಿರೋ ತುಂಬ ಒಂದು ಖುಷಿ. ಯಾಕಂದರೆ ಎರಡೆರಡು ಕೆಲಸ ಒಟ್ಟಿಗೆ ಮಾಡಬೇಕಾದ್ರೆ ಅದರದೊಂದು ಹ್ಯಾಪಿನೆಸ್ ಬೇರೆ. ಆಮೇಲೆ ನನ್ನ ಮೊದಲ ಜವಾಬ್ದಾರಿ ಏನಾಗಿತ್ತು ಅಂದರೆ, ಸಾಂಗನ್ನು ಇನ್ವಿಟೇಷನ್ ಥರ ಟ್ರೀಟ್ ಮಾಡಬೇಕು, ಆ ಸಾಂಗ್ ಹಿಟ್ ಆಗಬೇಕು ಅಂತ ಅಭಿಜಿತ್ ಸರ್ ನನಗೆ ಹೇಳಿದರು. ಸೊ ಚುರುಕು ನೋಟವೇ ಸಾಂಗ್ ತುಂಬ ಹಿಟ್ ಆಗ್ತಿದೆ, ಆಮೇಲೆ ಟ್ರೆಂಡಿಂಗಲ್ಲಿದೆ. ತುಂಬ ಒಳ್ಳೆ ಸಾಹಿತ್ಯವನ್ನು ಅಭಿಜಿತ್ ಅವ್ರು ಬರೆದಿದ್ದಾರೆ ಕೂಡ. ಆಮೇಲೆ ರಜತ್ ಹೆಗಡೆ ಅವರು ಮತ್ತು ನನ್ನ ಕಾಂಬಿನೇಷನ್ ತುಂಬ ಸಲ ವರ್ಕೌಟ್ ಆಗಿದೆ. ಜೊತೆ ಜೊತೆಲಿ ಸೀರಿಯಲ್ ಟೈಟಲ್ ಟ್ರ್ಯಾಕ್ ನಾನೇ ಕಂಪೋಸ್ ಮಾಡಿದ್ದು, ಅವರೇ ಹಾಡಿದ್ದು, ಹಿಟ್ ಆಗಿದೆ. ಸೊ ಈ ಸಾಂಗ್ ಅಗೈನ್ ಹಿಟ್ ಆಗ್ತಾ ಇದೆ, ತುಂಬ ಖುಷಿ ಇದೆ ಈ ವಿಷಯಕ್ಕೆ. ಆಮೇಲೆ ಒಬ್ಬ ಸಿನಿಮಾಟೋಗ್ರಫರ್ ಆಗಿ ಇದನ್ನು ಒಳ್ಳೆ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಪ್ರೊಡ್ಯೂಸರ್ಸ್ ಆ್ಯಂಡ್ ಡೈರೆಕ್ಟರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you.
Thank you. Rajat.
Actually ತುಂಬ ಖುಷಿ ಆಗ್ತದೆ ಈ ಹಾಡು ರಿಲೀಸ್ ಆಗೋಕ್ಕೆ ಕಾಯ್ತಾ ಇದ್ದೆ ನಾನು. ಯಾಕಂದರೆ ನಾನು ನನ್ನ ಕರಿಯರಲ್ಲಿ ಇಲ್ಲಿ ತನಕ ಎಷ್ಟು ಹಾಡು ಹಾಡಿದ್ದೀನಿ, ಅದರಲ್ಲಿ ನನಗೆ ಇದು ನಂಬರ್ 1 ಸ್ಥಾನ ಅಂತ ಕೊಡ್ತೀನಿ. ಈ ಹಾಡು ನಂಗೆ ತುಂಬ ಇಷ್ಟ.
And I am very grateful. Thank you Sunath sir, ಇಷ್ಟು ಒಳ್ಳೆ ಸಾಂಗ್ ನಂಗೆ ಕೊಟ್ಟಿರೋದಕ್ಕೆ. ಆ್ಯಂಡ್ ಅಭಿಜಿತ್ ಸರ್, ಒಳ್ಳೆ ಲಿರಿಕ್ಸ್ ಇದು. ಈ ಸಾಂಗ್ ಮಾಡುವಾಗಲೇ ನಾವೆಲ್ಲ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡಿರೋದಕ್ಕೆ ನಿಮಗೂ ಕೂಡ ಈ ಸಾಂಗ್ ಇಷ್ಟ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಮೂವಿಗೆ ಆಲ್ the best ಹೇಳ್ತಾ thank you ಅವರು.
Thank you, thank you. ನಮ್ಮ ಎಡಿಟರ್, ಈ ಸಿನಿಮಾದ ಎಡಿಟರ್.
ಪ್ರಚಾರದ ಒಂದು ಅತ್ಯಂತ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಆದ್ದರಿಂದ ನಮ್ಮ ಸಿನಿಮಾದ ಟ್ರೈಲರ್ನ ಇವತ್ತು ನಮ್ಮ ನಿಜವಾದಂತಹ ಸ್ಟಾರ್ಸ್ ಬಂದು, ನಿಜವಾದಂಥ ಸ್ಟಾರ್ಸ್ ಅಂದರೆ ನಮ್ಮ ಸಮಾಜಕ್ಕೆ ಒಂದು ಅವ್ರದ್ದೇ ಆದಂತಹ ಕೊಡುಗೆಗಳನ್ನು ನೀಡಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗದವರು ಇರ್ಬೋದು, ಆಟೋ ರಾಜರು ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಮತ್ತು ನಮ್ಮ ಮಾಧ್ಯಮ ಮಿತ್ರರು ಇರ್ಬೋದು, ಇವರೆಲ್ಲ ತಮ್ಮ ಸಮಾಜಕ್ಕೆ ಅವ್ರದ್ದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಆದ್ದರಿಂದ ನಮ್ಮ ಸಿನಿಮಾಗೆ ಸ್ಟಾರ್ಗಳು ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರು ಕೂಡ ಅವ್ರದ್ದು ಆಶೀರ್ವಾದ ನಮ್ಮ ಮೇಲೆ ಇದೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಈ ನಿಜವಾಗ್ಲೂ ಬಂದಂತಹ ಈ ನಿಜ ಜೀವನದ ಸ್ಟಾರ್ಗಳೇನಿದ್ದಾರೆ ಅವರು ಸ್ವಚ್ಛ ಮನಸ್ಸಿನಿಂದ ನಮ್ಮ ಸಿನಿಮಾವನ್ನು ಟ್ರೈಲರ್ ರಿಲೀಸ್ ಮಾಡಿಕೊಟ್ಟು ಸಿನಿಮಾದ ಒಂದು ಯಶಸ್ವಿಗೆ ಅವರು ಹರಿಸಿದ್ದಾರೆ. ಅವರ ಒಂದು ನಿಷ್ಕಲ್ಮಶವಾದಂತಹ ಶುಭ ಹಾರೈಕೆಗಳು ನಮ್ಮ ಸಿನಿಮಾವನ್ನು ಅತ್ಯುತ್ತಮ ಒಂದು ಸಕ್ಸಸ್ ನೀಡುತ್ತೆ ಅಂತ ಹೇಳಿ ಭಾವಿಸ್ತಾ, ಮತ್ತು ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀವಿ. ಮತ್ತು ಇದಕ್ಕೆ ಮುಂಚೆ ನಮ್ಮ ಸಿನಿಮಾದ ಆರ್ಟಿಸ್ಟ್ ಬಳಗ ಒಂದು ಮಾತಾಡಿದ್ದಾರೆ. ಅವರೆಲ್ಲರ ಒಂದು ಅತ್ಯಂತ ಶ್ರದ್ಧೆಯ ಮತ್ತು ಆನೆಸ್ಟಿ ಅವರ ಒಂದು ಏನು ಹೇಳ್ತಾ ಇದ್ದೀವಿ, ಅವ್ರಿಗೆ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅವರು ನಮ್ಮ ಸಿನಿಮಾದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಅಭಿನಯ ಮಾಡಿ ನಮ್ಮ ಸಿನಿಮಾವನ್ನು ಒಂದು ಅತ್ಯಂತ ಉತ್ಕೃಷ್ಟವಾದಂಥ ಸಿನಿಮಾ ಮಾಡಿಕೊಟ್ಟಿದ್ದಕ್ಕೋಸ್ಕರ ಅವ್ರಿಗೆ ಸದಾ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆನಂತರ ನಮ್ಮ ಟೆಕ್ನಿಕಲ್ ಟೀಮ್ ಕೂಡ ಇವತ್ತು ಇಲ್ಲಿ ಬಂದಿದೆ. ನಮ್ಮ ಸಿನಿಮಾದ ಅತ್ಯಂತ ಉತ್ತಮವಾದಂಥ ಹಾಡುಗಳನ್ನು ಕೊಟ್ಟಂತಹ ಸುನಾದ್ ಗೌತಮ್ರರಿದ್ದಾರೆ ಮತ್ತು ಫೋಟೋಗ್ರಫಿಯನ್ನು ಅವರೇ ಕೂಡ ಕೊಟ್ಟಿದ್ದಾರೆ. ಮತ್ತು ಒಂದು ಸಾಂಗನ್ನು ಅತ್ಯಂತ ಇವತ್ತು ಟಾಪ್ 20ನಲ್ಲಿ FMನಲ್ಲಿ ಟಾಪ್ 20 ಒಂದು ಸಾಂಗ್ ನಮ್ಮ ಚುರುಕು ನೋಟಿವೆ ಸಾಂಗ್ ಹೋಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ರಜತ್ ಹೆಗ್ಡೆಯವರು. ಅವರು ಅತ್ಯುತ್ತಮವಾಗಿ ನಮ್ಮ ಸಾಂಗನ್ನು ಹಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಸಿನಿಮಾಗೆ ಇನ್ನೂ ತುಂಬ ಕೈಗಳು ಕೆಲಸ ಮಾಡ್ತಾಯಿದೆ, ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀನಿ. ಮತ್ತು ನಾನು ಹೇಳೋದಷ್ಟೇ, ಇವತ್ತು ಕನ್ನಡ ಚಿತ್ರಗಳನ್ನು ಜನರು ಪ್ರೋತ್ಸಾಹ ಬೇರೆ ಭಾಷೆಗೆ ಹೋಲಿಸ್ಕೊಂಡ್ರೆ ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹ ಮಾಡೋಕ್ಕೆ ಯಾರೂ ಮುಂದೆ ಬರಲ್ಲ. ಆದರೆ ನಮ್ಮ ಈ ಏನು ನಿಜವಾದ ಸ್ಟಾರ್ಸ್ ಅಂತ ಹೇಳಿ ಇವತ್ತು ನಮಗೆ ಟ್ರೈಲರ್ನ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಮುಖಾಂತರ, ಈ ಮಾಧ್ಯಮದವರ ಮುಖಾಂತರ ನಾನು ಯಾಕೆ ಅವರನ್ನು ಕೂಡ ನಮ್ಮ ಒಂದು ಸೆಲೆಬ್ರಿಟಿಗಳಾಗಿ ಕರೆದು ಅವ್ರಿಗೂ ಕೂಡ ಯಾಕೆ ಅವ್ರನ್ನ ಕೂಡ ಈ ವೇದಿಕೆ ಮೇಲೆ ಕರೆದು ಅವ್ರಿಗೆ ನಮ್ಮ ಒಂದು ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಕೇಳ್ಕೊಂಡಿದ್ವಿ. ಅದು ಕೂಡ ಅವ್ರು ಕೂಡ ಬಂದು ಸಹಾಯ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಸಿನಿಮಾ ಒಂದು ಸಿನಿಮಾವನ್ನು ಅತ್ಯುತ್ತಮ ಸಿನಿಮಾವನ್ನು ಮಾಡ್ಬೋದು, ಆದರೆ ಅದನ್ನು ಜನರಿಗೆ ತಲುಪಿಸೋದು ಮತ್ತು ಜನರ ಇಂಪ್ರೆಷನ್ನ ವೃದ್ಧಿಸೋಕ್ಕೆ ಏನೆಲ್ಲ ಮಾಡಬೇಕಾದ ಕೆಲಸ ಮೀಡಿಯಾ ಮಾಧ್ಯಮ ವರ್ಗದವ್ರದ್ದಿದ್ದಾರೆ. ಅವ್ರು ಕೂಡ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಅವ್ರ ಸಪೋರ್ಟ್ ಇದೆ. ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ಒಂದು ಅತ್ಯುತ್ತಮವಾದ ಒಂದು ಸಿನಿಮಾ ಮಾಡಿ ಫೆಬ್ರವರಿ 28ಕ್ಕೆ ನಾವು ರಿಲೀಸ್ ಮಾಡೋಕ್ಕೆ ನಿಂತಿದ್ದೀವಿ. ಆದ್ದರಿಂದ ತಾವೆಲ್ಲರೂ ಕನ್ನಡದ ಅಭಿಮಾನಿಗಳು, ಕನ್ನಡದ ಕಲಾ ರಸಿಕರು ಏನಿದ್ದೀರಿ, ನೀವೆಲ್ಲರೂ ಕೂಡ ನಮ್ಮ ಸಿನಿಮಾವನ್ನು ನೋಡೋದ್ರ ಮುಖಾಂತರ, ಬೇರೆಯವ್ರಿಗೆ ಹೇಳೋದ್ರ ಮುಖಾಂತರ, ಆದರೆ ನಾವು ಒಂದು ಅತ್ಯುತ್ತಮವಾದ ಸಿನಿಮಾ ಅಂತೂ ಮಾಡಿದ್ದೀವಿ. ನಿಮಗೆ ಬೇಜಾರಾಗ್ದಲೇ ಇರೋಂಥ ಕೆಟ್ಟ ಸಿನಿಮಾ ಅಂತೂ ನಿಮ್ಗೆ ಕೊಟ್ಟಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ಹಾಗಾಗಿ ನಾವು ನಮ್ಮ ಎರಡನೇ ಪ್ರಯತ್ನದಲ್ಲಿ ನಾನು ನನ್ನ ತಂಗಿ ಪೂರ್ಣಿಮಾ ಅವರು ಕೂಡ ಸೇರಿಕೊಂಡು ಇವತ್ತು ಒಂದು ಕನ್ನಡದ ಸಿನಿಮಾ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಮುಂದಿನ ಚಿತ್ರಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಸಿನಿಮಾಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಸಿನಿಮಾ ಥಿಯೇಟ್ರ್ಗಳಲ್ಲಿ ಬಂದು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ನೋಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತು ಈ ಮಾತು ನೀವೆಲ್ಲರೂ ಬಂದಿರೋಕ್ಕೋಸ್ಕರ ಧನ್ಯವಾದಗಳು. ಕರ್ನಾಟಕದ ಜನತೆಗೆ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. Thank you.
Thank you, thank you so much sir. Poornima madam ಮಾತು.
ಹೇಳಿ. ಒಬ್ರು ಹೊಸೊಬ್ರು ರಂಗಭೂಮಿ ಕಲಾವಿದರಿಗೆ ಅವಕಾಶ ಕೊಡೋದು ಅಂದ್ರೆ ದೊಡ್ಡ ಏನಂತಾರೆ, ನಮ್ಗೆ ದೊಡ್ಡ ಪ್ರೈಸ್ ತರ ಅದು. ಅಂದ್ರೆ ಹೊಸೊಬ್ರ ಮೇಲೇನೆ ಇಷ್ಟೆಲ್ಲ ಬಂಡವಾಳ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಯಾವುದೇ ಟೆಕ್ನಿಕಲಿ ಆಗಿರ್ಬೋದು ಅಥವಾ ಏನೇ ಪ್ರೀ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಏನೇ ಕಾಂಪ್ರಮೈಸ್ ಆಗದಲೆ ತುಂಬಾ ತುಂಬಾ ಚೆನ್ನಾಗಿ ಎಲ್ಲದರಲ್ಲೂ 100% ಕೊಟ್ಟು ಮಾಡಿರುವಂತ ಸಿನಿಮಾ ಇದು. ಹಾಗೆ ಇದರಲ್ಲಿ ಅವಕಾಶ ಕೊಟ್ಟಿರೋ ಡೈರೆಕ್ಟರ್ ಅಭಿಜಿತ್ ಸರ್ಗೆ ತುಂಬಾ ಧನ್ಯವಾದಗಳು. ಹಾಗೆ ವಿ.ಜಿ. ಮಂಜುನಾಥ್ ಸರ್ಗೆ, ಪೂರ್ಣಿಮಾ ಎಂ ಗೌಡ ಮೇಡಮ್ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಟ್ರೈಲರ್ ಆಲ್ರೆಡಿ ನೋಡಿದಿರಾ, ಇನ್ನು ಸಿನಿಮಾದ ಬಗ್ಗೆ ಎಲ್ಲ ಟ್ರೈಲರೇ ಮಾತಾಡ್ತಿದೆ, ಹಾಗೆ ಸಿನಿಮಾನೂ ಮಾತಾಡುತ್ತೆ ರಿಲೀಸ್ ಆದ್ರ ಮೇಲೆ. ನಮ್ಮ ಕಂಟೆಂಟ್ಗಳಿಗೆ ಎಷ್ಟು ಸಪೋರ್ಟ್ ಮಾಡಿದಿರೋ ಹಾಗೆ ನಮ್ಮ ಟ್ರೈಲರನ್ನು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತಿಂಗಳು 28ನೇ ತಾರೀಕು ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಎಲ್ಲ ಕಡೆ ರಿಲೀಸ್ ಆಗ್ತಿದೆ. ಎಲ್ಲರೂ ಸಿನಿಮಾನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Thank you so much. ನಮ್ಮ ಮೇಡಮಿಂದ ಶುರು ಮಾಡೋಣ. ಮಧ್ಯ ಬಂದ್ಬಿಡಿ ನೀವು, ಫ್ರೇಮ್ ಚೆನ್ನಾಗಿರುತ್ತೆ.
ಎಲ್ರಿಗೂ ನಮಸ್ಕಾರ. ನಾನು ರಾಧಾ ಭಗವತಿ. ನಿಮ್ಮ ಎಷ್ಟು ದಿನಗಳಿಂದ ಕಾಯ್ತಾ ಇದ್ದಂತಹ ಸಿನಿಮಾ ಇವಾಗ 28ನೇ ತಾರೀಕು ಬರ್ತಾ ಇದೆ. ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ ಕೂಡ. ಈ ಒಂದು ಸಿನಿಮಾದಲ್ಲಿ ಪ್ರತಿಯೊಬ್ಬರೂ ಕೂಡ ತುಂಬಾ ಕಷ್ಟಪಟ್ಟಿದ್ದಾರೆ. ಮೇಯ್ನಾಗಿ ಸರ್ ಹಗಲು ರಾತ್ರಿ ಅಂತ ನೋಡಿದೆ, ಶೂಟಿಂಗಲ್ಲೂ ಕೂಡ ಆ್ಯಂಡ್ ಶೂಟಿಂಗ್ ಮುಗಿದ ಮೇಲೂ ಕೂಡ ಎಡಿಟಿಂಗ್ ಆಗಲಿ ಮತ್ತೊಂದಾಗಲಿ ಎಲ್ಲವನ್ನೂ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಆ್ಯಂಡ್ ನನಗೆ ಈ ಒಂದು ಪಾತ್ರವನ್ನು ಕೊಟ್ಟಿದ್ದಕ್ಕೆ ತುಂಬ thanks sir. ಪ್ರತಿಯೊಂದು ಪಾತ್ರವನ್ನು ತುಂಬ ಯೋಚನೆ ಮಾಡಿ ಆ ಒಂದು ಪಾತ್ರ ತಮ್ಮ ಒಂದು ಇಮ್ಯಾಜಿನೇಷನ್ಗೆ ಹೋಲಿಕೆ ಆಗುತ್ತಾ ಅಂತ ನೋಡಿಕೊಂಡು ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಈ ಒಂದು ಸಿನಿಮಾದಲ್ಲಿ ಏನು ಮ್ಯೂಸಿಕ್ ಮಾಡಿದ್ದಾರೆ Sunad Gautam sir and cinematography ಕೂಡ ಅವರೇ ಮಾಡಿದ್ದಾರೆ. ಅದಕ್ಕೆ ಅದು ತುಂಬ ರೇರ್ ಕಾಂಬಿನೇಷನ್, ನನಗೆ ತುಂಬಾ ಇಷ್ಟ. ಮೇಜರಾಗಿ ಈ ಒಂದು ಸಾಂಗ್ ನೋಡಿನೇ ಎಲ್ಲ ಕಡೆ ಹೇಳೋ ಅಂತೆ ಈ ಒಂದು ಸಾಂಗ್ ನೋಡಿನೇ ನಾನು ಸಿನಿಮಾವನ್ನು ಒಪ್ಕೊಂಡಿದ್ದು. ಆ್ಯಂಡ್ ಮೇಜರಾಗಿ ಅಪಾಯವಿದೆ ಎಚ್ಚರಿಕೆ cinema title was so unique. ನನಗೆ ತುಂಬಾ ಖುಷಿ ಇದೆ ಈ ಒಂದು ಸಿನಿಮಾದಲ್ಲಿ ಪಾತ್ರವನ್ನು ನಿರ್ವಹಿಸಿರೋದು. So thank you so much.
Thank you Vikash.
ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಅಭಿನಯಿಸಿದ್ದೀನಿ. ನನ್ನ ಪಾತ್ರದ ಹೆಸರು ಸೂರಿ ಅಂತ. ಇದ್ರದ್ದು ಆ ಕಡೆಗೆ ಸೂರಿ, ಓಕೆ ಹೇಳೋದು ಸರ್. ಸೂರಿ ಅಂದ್ರೆ ಒಂದು ಒಂದು ಪರವಾಗಿಲ್ಲ. ಸೂರಿ ಒಂದು ಬಹಳ ಇಂಟೆಲಿಜೆಂಟ್ ಹುಡುಗ ಆಗಿರ್ತಾನೆ, ಇಂಟೆಲಿಜೆಂಟ್ ಇರ್ತಾನೆ, ಕ್ರಿಮಿನಲ್ ಇರ್ತಾನೆ, ಒಳ್ಳೆಯವನಿರ್ತಾನೆ, ಅಷ್ಟೇ ಡೇರಿಂಗ್ ಇರ್ತಾನೆ. ಒಬ್ಬ ಸಿನಿಮಾದಲ್ಲಿ ಒಬ್ಬ ನಾಸ್ತಿಕ, ಅಂದ್ರೆ ಸಿನಿಮಾದಲ್ಲಿ ಆತ ಯಾವುದನ್ನು ನಂಬಲ್ಲ, ಬಹಳ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋ ಮನುಷ್ಯ. ದೇವರು ಇಲ್ಲ ಅಂದಮೇಲೆ ದೆವ್ವನೂ ಇಲ್ಲ ಅನ್ನೋಂಥ ಒಂದು ಕ್ಯಾರೆಕ್ಟರು. ಏನಾದರೂ ನೋಡೋಣ, ಈಗ ಟ್ರೈಲರ್ಲೇ ನೀವು ನೋಡಿದ್ರಿ, ನುಗ್ಗೋಣ ಅನ್ನೋಂಥ ಒಂದು ಕ್ಯಾರೆಕ್ಟರ್, ಏನಾದರೂ ಪರವಾಗಿಲ್ಲ ನುಗ್ಗೋಣ ಬಾಗುರು, ಅದು ಏನು ನೋಡೇ ಬಿಡೋಣ ಅನ್ನೋಂಥ ಒಂದು daring character. And thank you ಅಷ್ಟೇ ಸರ್, thank you.
Okay, quick ಆಗಿ ನಿರ್ದೇಶಕರನ್ನ ಮಾತನಾಡ್ಸೋದಕ್ಕೂ ಮುಂಚೆ
ಲಾಸ್ಟ್ ಟೈಮು ಹೇಳಕ್ಕಂತ ಹೋದಾಗ ನೀವು ಪ್ರೆಸ್ನವರೆಲ್ಲ ಕೇಳಿದ್ರಿ, ನಮ್ದು ಕಾರ್ಡ್ ಖಾಲಿಯಾಗಿದೆ, ಬ್ಯಾಟ್ರಿ ಖಾಲಿ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ. ಅಂದ್ರೆ ಸಿನಿಮಾದಲ್ಲಿ ನಮ್ಮ ಮೂರು ಜನ ಪಾತ್ರಗಳು ಬೆಂಕಿ, ನೀರು, ಗಾಳಿನ ಇಂಡಿಕೇಟ್ ಮಾಡುತ್ತೆ. ಸೊ ಆ ಮೂರು ಪಂಚಭೂತಗಳಲ್ಲಿ ಮೂರು ಭೂತಗಳು ಬೆಂಕಿ, ನೀರು, ಗಾಳಿ. ಅವರು ಆಕಾಶ ಅನ್ನೋ ಕೊನೆಯ ಭೂತನ ತಲುಪೋದಕ್ಕೆ, ಅಂದ್ರೆ ಆಸೆ ಅನ್ನೋ ಕೊನೆಯ ಭೂತನ ತಲುಪಕ್ಕೆ ಹೋದಾಗ ಮಾಡೋ ಪ್ರಯತ್ನದಲ್ಲಿ ಪ್ರತಿಯೊಂದು ಅಡ್ಡಿ ಆತಂಕಗಳು ಮತ್ತೆ ಅವ್ರು ಹೋಗಿ ಸಿಕ್ಕಾಕೊಂಡಿರೋ ಆ ಗೋಂಡಾರಣ್ಯದಲ್ಲಿ ನಡೆಯುವಂತಹ ಕೆಲವೊಂದು ಮಿಸ್ಟೀರಿಯಸ್ ಘಟನೆಗಳು ಇವ್ರಿಗೆ ಹೆಂಗ್ ಸಂಬಂಧಪಟ್ಟಿದೆ, ಆ ಚಾಪ್ಟರ್ ಹೇಗೆ ಕ್ಲೋಸ್ ಆಗುತ್ತೆ, ಹೇಗೆ ಎಂಡ್ ಆಗುತ್ತೆ, ಹೇಗೆ ಓಪನ್ ಆಗುತ್ತೆ ಅನ್ನೋ ಒಂದು ವಿಮರ್ಶೆ ಇದೆ ಸರ್. ಅದು ಯಾವುದನ್ನು ಸಿನಿಮಾದಲ್ಲಿ ನಾವು ತುಂಬಾ ಪ್ರೀಚ್ ಮಾಡೋದಿಲ್ಲ, ಅದು ಹಿನ್ನೆಲೆಯಲ್ಲಿ ಪ್ರಮೇಯ ಥರ ಇರುತ್ತೆ. ಸೊ ಅದು ಆ ಕಾರಣಕ್ಕೆ ಸರ್. ಮತ್ತೇನಾದ್ರು ಇದ್ರೆ ಕೇಳಂಗಿದ್ರೆ ಕೇಳ್ಬಿಡಿ ಸರ್, ಸಾಕಂತ ಸವಾಸ ಸಾಕಂತ.
ಯಾರು? ಹೌದಾ? Okay okay okay, thank you sir. ಹಾಂ ಹಾಂ
ಓಕೆ, ಒಂದು ನಿಮಿಷ, ಒಂದು ಫೋಟೋ ಆಪರ್ಚುನಿಟಿಗಿಂತ ಮುಂಚೆ.
ಹಾಂ
ಆಕ್ಚುಲಿ ಇವರು ಎಷ್ಟೋ ವರ್ಷದಿಂದ ಕಾಣ್ತಿದ್ದ ಕನಸೆ ಅದೇ ಕಂಟೆಂಟ್ ಆಗಿ ಬಂದಿದೆ. ಇನ್ ಬಾಕಿ ಕೇಳೋಣ ಅವ್ರ ಕಡೆಯಿಂದ.
ಬಟ್ ಒಂದಂತೂ ಗೊತ್ತಾಗೈತೆ, ಅಂದ್ರೆ ಆ ಸಿನಿಮಾ ಟುವರ್ಡ್ಸ್ ಇರುವಂತ ಪ್ಯಾಷನ್, ಡೆಡಿಕೇಶನ್ ಎಲ್ಲ ಗೊತ್ತಾಗ್ತಾ ಇದೆ. ಹೇಳಿ.
ಎಲ್ರಿಗೂ ನಮಸ್ಕಾರ. ಸಿನಿಮಾದಲ್ಲಿ ಎರಡು ಥರದ ವ್ಯಕ್ತಿಗಳು ಮೇಡಮ್, ಅಂದರೆ ಒಂದು ದುಡ್ಡಿರೋರು, ಇನ್ನೊಂದು ಹೆಡ್ಡಿರೋರು. ನಮಗೆ ಸಿನಿಮಾಗೆ ಬೇಕಾಗಿರೋಷ್ಟು ದುಡ್ಡಿತ್ತು, ಅದನ್ನು ಪ್ರಚಾರ ಮಾಡಕ್ಕೆ ಬೇಕಾಗಿರೋಷ್ಟು ಹೆಡ್ಡಿತ್ತು, ಎರಡರ ಮಿಶ್ರಣ ಅದು, ಆಯಿತಾ? ಅಷ್ಟೇ, ಜಾಸ್ತಿ ಏನು ನಾನು ಮಾತಾಡೋಕೆ ಹೋಗಲ್ಲ, ಯಾಕಂದರೆ ನಾನು ಮಾತಾಡಬೇಕಾಗಿರೋದನ್ನೆಲ್ಲ. ಹಾಂ ಸರಿ, ಹಾಂ ಹಾಂ ಹಾಂ
ಆ್ಯಪ್ ಅದು ಅಂತ ಇಲ್ಲ.
ಹಾಂ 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 okay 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 ಹಾಂ ಓಕೆ ಓಕೆ. ಇದು ನಂಗೆ ಗೊತ್ತಿಲ್ಲ ಸರ್, ನೆಕ್ಸ್ಟ್ ಸಿನಿಮಾಗೆ ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಹಾಂ, ಓ ಅದಕ್ಕೆ ಪ್ರಮೋಟ್ ಮಾಡ್ತಿದ್ದಾರೆ ಅವರು.
ಅವ್ರನ್ನ ಮಾರ್ಕೆಟಿಂಗ್ ಟೀಮ್ ಹಾಕತ್ತೀವಿ ನಾವು.
Thank you sir.
Okay, 28ಕ್ಕೆ ರಿಲೀಸಿಗೆ ರೆಡಿ ಆಗಿದೆ ಸಿನಿಮಾ.
ಹಾಂ, ನಾನೇನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದರೆ ನನ್ನ ಟೈಟ್ಲೇ ಮಾತಾಡುತ್ತೆ, ಅಪಾಯದ ಎಚ್ಚರಿಕೆ. ಇನ್ನೇನಾದರೂ ಬೇಕಿದ್ರೆ ಅದು ನನ್ನ ಟ್ರೈಲರ್ ಮಾತಾಡಿದೆ ಅಂತ ಭಾವಿಸ್ತೀನಿ. ಫೆಬ್ರವರಿ 28ಕ್ಕೆ ರಿಲೀಸ್ ಆಗೋ ಈ ಸಿನಿಮಾಗೆ ಮಾಧ್ಯಮದವ್ರದ್ದು, ನೋಡೋರ್ದು ಎಲ್ಲರದ್ದು ಸಪೋರ್ಟ್ ಬೇಕು. ಆ್ಯಂಡ್ ನಾನು ಇಲ್ಲಿ ಬಂದಿರೋ ತುಂಬ ಜನಕ್ಕೆ thanks ಹೇಳೋಕೆ ಹೋಗಬೇಕು. ಅದಕ್ಕೆ ಇನ್ನೊಂದು ಪ್ರೆಸ್ ಮೀಟೇ ಮಾಡಬೇಕು. ಸೊ ಹಾಗಾಗಿ ಜಾಸ್ತಿ ಏನೂ ಮಾತಾಡೋಕೆ ಹೋಗೋದಿಲ್ಲ. ಅಂದರೆ ಇವಾಗ ಈ ಥರದ್ದು ವಿಡಿಯೋ ಯಾಕೆ ಮಾಡ್ತೀವಿ ಅಂತಂದರೆ, ಜನರನ್ನ ತಲುಪೋದಕ್ಕೆ ತುಂಬ ಕಷ್ಟ, ತುಂಬ ಕಾಂಪಿಟೇಷನ್ಸ್ ಇದೆ. ಅಂಥದ್ರಲ್ಲಿ ಅಪಾಯವಿದೆ ಎಚ್ಚರಿಕೆನ ನಾನು ಒಂದು ಕಂಟೆಂಟ್ ಮೂಲಕ ಸಸ್ಪೆನ್ಸ್, ಹಾರರ್, ಥ್ರಿಲ್ಲರ್ ಆ ಜಾನ್ರ ಇಟ್ಕೊಂಡು ಮೂರು ಜನ ಹುಡುಗರನ್ನ ಇಟ್ಕೊಂಡು ಅವ್ರನ್ನ ನಂಬಿ, ಕತೆನ ನಂಬಿ, ಕಂಟೆಂಟ್ನ ನಂಬಿ ಹೋಗ್ತಿರುವಾಗ ಇರುತ್ತೆ. ಈಗ ಸಿಂಪಲ್ ಎಕ್ಸಾಂಪಲ್, ಅವಾಗ ಒಂದು ನಾಲ್ಕು ಕಡೆ ನಾಲ್ಕು ಸಲ ಲೈಟ್ ಆಫ್ ಆಗೋಯ್ತು ಅಪಾಯದ ಎಚ್ಚರಿಕೆ ಅಂತ. ನಮ್ಮ ಪ್ರೊಡ್ಯೂಸರ್ ಎಲ್ಲ ತುಂಬ ದೇವ್ರ ಭಕ್ತರು, ತುಂಬ ದೇವ್ರನ್ನ ನಂಬ್ತಾರೆ, ಅಂದರೆ ಶಾಸ್ತ್ರ ಸಂಪ್ರದಾಯ. ಇನ್ಫ್ಯಾಕ್ಟ್ ಇವತ್ತು ಮಂಗಳವಾರ ಮಂಗಳ ಕಾರ್ಯ ಮಾಡಬಾರ್ದು ಅಂತಾರೆ, ಬಟ್ ನಾನು ಅದನ್ನು ನಂಬಲ್ಲ.
ಅಲ್ಲ, ನಿಮ್ ಸಿನಿಮಾನೇ ಅಮಾವಾಸ್ಯೆ ದಿನ ರಿಲೀಸ್ ಆಗ್ತಿದೆ ಅಂತಾನೂ ಕೇಳ್ಪಟ್ಟೆ ನಾನು.
ಹಾ ಹಾ ಹೌದೌದೌದೌದು. ಅಂದರೆ ಆ ಅಮಾವಾಸ್ಯೆ ದಿನ ಏನು ರಿಲೀಸ್ ಆಗ್ತಿದೆ, ಅದಕ್ಕೆ ಸಿನಿಮಾದಲ್ಲೂ ಕೂಡ ಒಂದು ಸಂಬಂಧ ಇದೆ. ಆ ಸಿನಿಮಾದಲ್ಲೂ ಕೂಡ ಒಂದು ಸಂಬಂಧ ಇದೆ. ಅದು ಸಿನಿಮಾ ಥಿಯೇಟ್ರಿಗೆ ಬಂದರೆ ಖಂಡಿತ ಎಲ್ಲರಿಗೂ ಅದು ಗೊತ್ತಾಗತ್ತೆ, ಅದು ಎಲ್ಲರನ್ನೂ ಎಂಟರ್ಟೈನ್ ಮಾಡುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಸ್ವಲ್ಪ ಅಂದರೆ ನಮ್ಮ ಪ್ರೊಡ್ಯೂಸರ್ ಥಾಟ್ ಅದು, ಅಂದರೆ ಎಲ್ಲ ಯಾರು ಜನಸಾಮಾನ್ಯರು ಅಂತ ಅವರು ಇವತ್ತು ಅವರ 150 ರೂಪಾಯಿಯಲ್ಲಿ ಇವತ್ತು ಸಿನಿಮಾ ಇಂಡಸ್ಟ್ರಿ ನಿಂತಿದೆ. ಇವತ್ತು ನಾವೇನು ಸಿನಿಮಾ ಅಥವಾ ಅದು ದೊಡ್ಡ ಪ್ರೋಗ್ರಾಮು ಅದರ ಸಕ್ಸಸ್ ಏನು ಮೀಟ್ ಅದನ್ನು ಮಾಡ್ತೀವಿ, ಅದು ಎಲ್ಲದಕ್ಕೂ ಅವರ 100 ಅಥವಾ 150 ರೂಪಾಯಿಗಳಿಂದ ನಾವೆಲ್ಲ ಇವತ್ತು ಈ ಸ್ಟೇಜ್ ಮೇಲೆ ನಿಂತಿರೋದು. ಆ್ಯಂಡ್ ಅವರೇ ಬಂದು ನನ್ನ ಟ್ರೈಲರ್ಲ ಲಾಂಚ್ ಮಾಡಿರೋದು ಅದು ತುಂಬ ಖುಷಿ ವಿಚಾರ. ಇದನ್ನ ಸಿನಿಮಾಗೆ ಬೇಕಾಗಿರೋ ಪ್ರಮೋಷನ್ ಆಕ್ಟಿವಿಟೀಸ್ ಅಂತ ಬಂದಾಗ ನಾವು ಡಿಜಿಟಲಿ ತುಂಬ ಚೆನ್ನಾಗಿ ತಲುಪಿಸೋ ಪ್ರಯತ್ನ ಮಾಡಿದೀವಿ. ತುಂಬ ಆಮೇಲೆ ಏನೇನೋ ಐಡಿಯಾಗಳನ್ನ ಮಾಡಿದೀವಿ. ಯಾಕೆ ಅದು ಹೇಳಿದ್ನಲ್ಲ, ಐಡಿಯಾಗಳನ್ನ ಮಾಡ್ಕೊಂಡು ತಲುಪಕ್ಕೆ ಅಂತ ಬಂದಾಗ ಒಂದಷ್ಟು ತಲುಪಿದೆ, ಒಂದಷ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಕೆಲವರು, ಒಂದಷ್ಟು ಏ ಇದು ಸೂಪರ್ ಮಗ ಒಳ್ಳೆ ಐಡಿಯಾ ಅಂತ ಹೇಳಿದ್ದಾರೆ, ಕೆಲವೊಂದು ಮೊನ್ನೆ ಬಂದಿರೋದೆಲ್ಲ ಒಂದಷ್ಟು ನೆಗೆಟಿವ್ ಕಮೆಂಟ್ ಎಲ್ಲ ಬಂದಿದೆ. ಸಂಹವ್ ತಲುಪ್ತಾ ಇದೀವಿ ನಾವು, ಹೆಂಗೋ ಅಪಾಯದ ಎಚ್ಚರಿಕೆ ಅನ್ನೋದನ್ನ ಜನರಿಗೆ ತಲುಪಿಸೋ ಪ್ರಯತ್ನ ಮಾಡ್ತಿದ್ವಿ. ಆ್ಯಂಡ್ ಇದು ಹೆಸರು ಇದೆ ಅನ್ನೋದನ್ನ ತಲುಪಿಸೋದಕ್ಕೆ ನಾವು ಡಿಜಿಟಲಿ ಎಷ್ಟೇ ವರ್ಕ್ ಮಾಡೋದು ಕೂಡ ಸಿನಿಮಾ ಥಿಯೇಟ್ರಿಗೆ ಬಂದಾಗ ಅದನ್ನ ತಲುಪಿಸೋದಕ್ಕೆ, ಅದನ್ನ ನಿಲ್ಸೋದಕ್ಕೆ ಮೀಡಿಯಾ ಶಕ್ತಿ ನೀವೇನಿದ್ರಿ, ನಿಮ್ಮ ಸಹಕಾರ ತುಂಬಾ ಅಗತ್ಯ ನಮ್ಮ ಅಂತ ಹೊಸಬರು ಟೀಮ್ಗಳಿಗೆ. ಇವತ್ತು ಹೊಸ ಸಿನಿಮಾಗಳು ಅಂದ್ರೆ ಇಂಡಸ್ಟ್ರಿ ಇರೋದೇ ಹೊಸ ಸಿನಿಮಾಗಳು ಮೇಡಮ್. ಅಂದ್ರೆ ಒಂದು 8ರಿಂದ 10 ಜನ ಸ್ಟಾರ್ಸ್ ಇದ್ರೆ ಎಲ್ಲಾ ಸ್ಟಾರ್ಗಳು ಒಂದು ವರ್ಷಕ್ಕೊಂದು ಅಥವಾ 2 ಸಿನಿಮಾಗಳು ಮಾಡ್ತಾ ಇರ್ತಾರೆ. ಬಟ್ ಇಂಡಸ್ಟ್ರಿ ಇನ್ನು 250 ಅಥವಾ 200 ಸಿನಿಮಾಗಳು ಹೊಸಬರಿಂದ ಆಗ್ತಾ ಇರುತ್ತೆ. ಆ ಹೊಸಬರು ಹೇಗೆ ಅಂತಂದ್ರೆ ಆ ಹೊಸಬರು ಸಿನಿಮಾಗಳು ಮಾಡೋದ್ರಿಂದನೇ ಸಿನಿಮಾ ಇಂಡಸ್ಟ್ರಿ ನಿಂತಿರೋದು. ಯಾಕಂದ್ರೆ ನಾನು ಇವತ್ತು ಡೈರೆಕ್ಟರ್ ಆಗಿ ನಿಂತ್ಕೊಂಡು ಈ ಮಾತು ಹೇಳಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಯಾಕಂದ್ರೆ ಒಬ್ಬ ಟೆಕ್ನಿಷಿಯನ್, ಒಬ್ಬ ಲೈಟ್ ಮ್ಯಾನು, ಒಬ್ಬ ಕ್ಯಾಮ್ರಾ ಯೂನಿಟ್ ಅವನು ಅವ್ರು ಬಂದು ಇವತ್ತು ಅವ್ರನ್ನ ಇವತ್ತು ಸ್ಟೇಜ್ ಮೇಲೆ ನಿಂತು ಮಾತಾಡ್ಸಿದ್ರೆ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ, ಅಣ್ಣ ನಾನು ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಇನ್ನು 150 200 ಹೊಸ ಸಿನಿಮಾಗಳಿಂದನೂ ಕೂಡ ಇಂಡಸ್ಟ್ರಿ ತುಂಬಾ ತುಂಬಿದೆ. ಇಂಡಸ್ಟ್ರಿ ಅದು ಕೂಡ ಅಥವಾ ಆ ಥರದೊಂದು ಸಿನಿಮಾ ನಮ್ದು ಹೊಸಬರು ಸಿನಿಮಾ ಆಗಿರೋದ್ರಿಂದ ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ ತುಂಬಾ ಅಗತ್ಯ, ಅಮೂಲ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನೊಂದ್ಸಲ ಕಷ್ಟಪಟ್ಟು ನಮ್ಮ ಟ್ರೈಲರ್ ಇನ್ನೊಂದ್ಸಲ ಹಾಕ್ತೀವಿ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ಆನಂದ್ ಆಡಿಯೋದಲ್ಲಿ ಆಲ್ರೆಡಿ ರಿಲೀಸ್ ಆಗಿದೆ, ಫೆಬ್ರವರಿ 28ಕ್ಕೆ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಯಾರಿಗೂ ಮೋಸ ಮಾಡಲ್ಲ cinema. Thank you madam.